ಏನಪ್ಪ ಹಾಳಾಗಕ್ಕೆ ಬಂದ್ಯಾ? ಬಾ, ನಾನು ಹಾಳು ಮಾಡಿದೆ ಅಂತ ಮಾತ್ರ ಯಾರಿಗೂ ಹೇಳ್ಬೇಡ ಗುರು. ವೀಡಿಯೋ ಬರ್ತಾ ಇಲ್ಲ ಅಂತ ನೋಡ್ತಾ ಇದೆಯಾ? ಇದನ್ನೇ ಕಿವಿ ಹತ್ರ ಇಟ್ಕೊಂಡು ಕೇಳ್ತಾ ಇದೆಯಾ? ಇದಕ್ಕೆ ವೀಡಿಯೋ ಹಾಕಬೇಕು, ಏನೋ ಒಂದೊಳ್ಳೆ ಕತೆ ಕೇಳಬೇಕು ಅಂತ ಬಂದಿದ್ಯಾ? ಹೇಳ್ತೀನಿ ಬಾ. ಏನಂದರೆ, ಒಂದೂರಲ್ಲಿ ಒಂದು ರಾಣಿ ಇರ್ತಾಳಂತ. ಆ ರಾಣಿ ಹೆಸರು, ನಿನ್ನ ಕ್ಲೋಸ್ ಫ್ರೆಂಡ್ ಅವ್ರ ಡೋ ಹೆಸರು ಏನಿದೆ ಅದನ್ನೇ ಇಟ್ಕೊ, ಯಾಕಂದರೆ ಇದು ಕತೆ ಅಲ್ಲ. ಆ ರಾಣಿಗೆ ಒಂದಿನ ಒಂದು ಹಣ್ಣು ತಿನ್ನಬೇಕು ಅಂತ ಅನ್ಸುತ್ತಂತೆ. ಅಮ್ಮಂಗೆ ಒಂದು ರೋಗನೂ ಇದೆ. ಹಣ್ಣು ಅಂದರೆ ಎಷ್ಟು ಇಷ್ಟನೋ, ಮುಳ್ಳಿರೋ ಹಣ್ಣು ಕಂಡ್ರೆ ಅಷ್ಟೇ ಕಷ್ಟ, ಭಾರಿ ತಿಕ್ಕವ್ರಿ. ಅವಮ್ಮ ಒಂದಿನ ನನಗಿಷ್ಟ ಆಗಿರೋ ಹಣ್ಣು ತೊಗೊಂಬಂದು ಕೊಟ್ರ, ನಿಮಗೇನು ಬೇಕೋ ಅದು ಕೊಡೋ ಜವಾಬ್ದಾರಿ ನಂದು. ಯಾಕೋ ಈ ಸಲ ಬೇಸಿಗೆಯಲ್ಲಿ ಒಳ್ಳೆ ಹಣ್ಣು ತಿನ್ನಬೇಕು ಅಂತ ಅನಿಸ್ತಾ ಇದೆ, ಆದಷ್ಟು ಬೇಗ ಒಂದು ಒಳ್ಳೆ ಹಣ್ಣು ತೊಗೊಂಬರೋ ಕಾಂಪಿಟೇಷನ್ ಇಡೋಣ ಅಂತ ಹೇಳ್ತಾರಂತೆ. ಸೈನಿಕರು ಎಲ್ಲರೂ ಆಯಿತು ಆಯಿತು ಅಂತ ಒಪ್ಕೊತಾರೆ. ಮಾರನೇ ದಿನನೇ ಹಣ್ಣು ತೊಗೊಂಬರೋ ಕಾಂಪಿಟೇಷನ್ ಇಟ್ಬಿಡಿ ಅಂತ ಹೇಳ್ತಾರೆ. ಸರಿ ಅಂತೇಳಿ ಎಲ್ಲರೂ ಇಡೀ ಊರಿಗೆ ಹಣ್ಣು ತೊಗೊಂಬರೋ ಕಾಂಪಿಟೇಷನ್ ಬಗ್ಗೆ ಟಮಟೆ ಹೊಡೆಸ್ತಾರೆ. ಟಮಟೆ ಹೊಡೆಸಿದ ತಕ್ಷಣ ಎಲ್ಲರೂ ಅಲರ್ಟ್ ಆಗಿಬಿಡ್ತಾರೆ. ಎಲ್ಲರೂ ರಾಣಿದು ಅರ್ಧ ರಾಜ್ಯ ಕೇಳಬೇಕು ಅಂತಿದ್ರೆ ಅಲ್ಲೊಂದು ನಾಲ್ಕು ಜನ ಮುದುಕರು ರಾಣಿನೇ ಕೇಳಬೇಕು ಅಂತ ಸ್ಕೆಚ್ಚು. ಮಾರನೇ ದಿನ ಎಲ್ಲರೂ ಕೂಡ ಒಂದೊಂದು ಹಣ್ಣು ತೊಗೊಂಡು ಬರ್ತಾರೆ. ಯಾವ್ಯಾವ ಹಣ್ಣು ಅಂತೀರಾ? ಸೋಮಣ್ಣ ಸೀಬೆಹಣ್ಣು, ಮಂಜಣ್ಣ ಮಾವಿನ ಹಣ್ಣು, ಕಿರಣಣ್ಣ ಕಿತ್ತಳೆ ಹಣ್ಣು, ಹಿಂಗೆ ಅವ್ರವ್ರಿಗೆ ಇಷ್ಟ ಬಂದಂಗೆ ಅವ್ರವ್ರ ಹಣ್ಣು ತರ್ತಾ ಇರ್ತಾರೆ. ಆದರೆ ಅಲ್ಲೊಬ್ಬ ಹುಚ್ಚುಳ ಮಗ ಇರ್ತಾನೆ, ಪಾಪಣ್ಣ. ಕಿವಿ ಬೇರೆ ಕೇಳಲ್ಲ, ಅವನಿಗೆ ರಾಣಿ ಬಗ್ಗೆ ಗೊತ್ತಿಲ್ಲ. ಪಾಪ ಎಳೆ ಮುದುಕ ಏನು ಮಾಡ್ತಾನೆ, ತೋಟಕ್ಕೆ ಹೋಗಿ ಪೈನಾಪಲ್ ಹಣ್ಣನ್ನು ಕಿತ್ತಕ್ಕಾಗಿಲ್ಲ ಅಂದರೂ ಎಳ್ದಾಡ್ಕೊಂಡು ಕಿತ್ತಿರ್ತಾನೆ. ಕಾಂಪಿಟೇಷನ್ ಬಗ್ಗೆ ಸರಿಯಾಗಿ ಜ್ಞಾನ ಇಲ್ಲದೆ ಇರೋ ಪಾಪಣ್ಣ ಮುಳ್ಳಿನ ಹಣ್ಣು ತೊಗೊಂಡೋದ್ರೆ ಏನೇನೆಲ್ಲ ಮಾಡ್ತಾರೆ ಅನ್ನೋ ಜ್ಞಾನನೇ ಇರೋದಿಲ್ಲ. ಪಾಪ ಕೈಯಲ್ಲಿ ಶಕ್ತಿ ಇಲ್ಲ ಅಂದ್ರೂ ಎಳ್ದಾಡ್ಕೊಂಡು ಕಿತ್ತುತ್ತಾ ಇರ್ತಾನೆ. ಇದನ್ನು ದೂರದಲ್ಲಿ ನಿಂತಿರೋ ರಾಣಿ ಅಲ್ಲಿಂದನೇ ಗಮನಿಸ್ತಾಳೆ. ನನಗೆ ಮುಳ್ಳಿನ ಹಣ್ಣು ಆಗಲ್ಲ ಅಂತ ಗೊತ್ತಿದ್ರು ಮತ್ತೆ ಮುಳ್ಳಿನ ಹಣ್ಣು ತೊಗೊಂಬರ್ತಾ ಇದ್ದಾನೆ, ಹೋಗ್ರಿ ಆ ಮುಳ್ಳಿನ ಹಣ್ಣು ತೊಗೊಂಡು ಅವನಿಗೆ ತಿರುಗಿಸಿ ಅವನ ಮುಕ್ಕಳಿಗೆ ಹಟ್ರಿ ಅಂತ ಆದೇಶ ಹೊರಡಿಸ್ಬಿಡ್ತಾರೆ. ಆ ನಂತರ ಸೈನಿಕರು ಓಡಿ ಬರ್ತಾರೆ, ಪಾಪಣ್ಣನ ಹಿಡ್ಕೊಂಡು ಹೋಗ್ತಾರೆ. ಜೋರು ಜೋರಾಗಿ ಕೂಗಿ ಹೇಳ್ತಾರೆ, ಮುಳ್ಳಿನ ಹಣ್ಣು ತೊಗೊಂಬಂದರೆ ನಿನ್ನ ಮುಕ್ಕಳಿಗೆ ಹಟ್ತಾರೆ, ನಿಂಗೆ ಬೇಕಿತ್ತ ಇದೆಲ್ಲ ಈ ವಯಸ್ಸಲ್ಲಿ ಅಂತ ಕೇಳಿದ್ರೆ ಪಾಪಣ್ಣ ಜೋರ ನಗಾಡ್ತಾನೆ. ನಿನಗೆ ಹೇಳಿದ್ರೆ ಎಷ್ಟು ಜೋರು ನಗಾಡ್ತೀಯ, ನಿನಗೆ ಎಷ್ಟು ತಿಕ್ಕಕ್ಕೆ ಬರಬೇಕು ಅಂತೇಳಿ ಪಾಪಣ್ಣಂಗೆ ಚರಂಡಿಗೆ ಆ ಕಡೆ ಈ ಕಡೆ ಕಾಲು ಹಾಕ್ಸಿ ಬೊಕ್ಸಿ ಪಾಪಣ್ಣಂಗೆ ಅವನದೇ ಪೈನಾಪಲ್ ಹಣ್ಣು ತೊಗೊಂಡು ಮಕ್ಕಳಿಗೆ ಜೋರು ಜೋರಾಗಿ ಹಡ್ತಾರೆ. ಎಷ್ಟು ಜೋರಾಗಿ ಹಡ್ತಾರೆ ಅಂದರೆ ಅವನು ಅಷ್ಟು ಜೋರಾಗಿ ನಗಾಡ್ತಿರ್ತಾನೆ. ಇನ್ನೂ ಜೋರಾಗಿ ಹಡ್ತಾರೆ, ಇನ್ನೂ ಜೋರಾಗಿ ನಗಾಡ್ತಿರ್ತಾನೆ. ಮಕ್ಕಳಿಗೆಲ್ಲ ಬ್ಲಡ್ ಬರ್ತಿರುತ್ತೆ, ಆದರೂ ನಗು ನಿಲ್ಲದೇ ಇಲ್ಲ. ಎಷ್ಟು ಜೋರಾಗಿ ಹಟ್ಟಿದ್ರು ಅಷ್ಟು ಜೋರಾಗಿ ನಗಾಡ್ತಿರ್ತಾನೆ. ಪಾಪಣ್ಣಂಗೆ ಎಬ್ಸಿ ಸೈನಿಕರು ಕೇಳ್ತಾರೆ, ಅಲ್ಲ ಪಾಪಣ್ಣ, ನಿನಗೆ ಇಷ್ಟು ಜೋರಾಗಿ ಹಡ್ತಾ ಇದ್ದೀವಿ, ಆದರೂ ಇಷ್ಟು ಜೋರು ನಗಾಡ್ತಿದ್ಯಲ್ಲ, ಯಾಕೆ ಹಿಂಗೆ ನಗಾಡ್ತಿದ್ಯಾ ಅಂತ ಕೇಳಿದ್ರೆ, ಈ ಪೈನಾಪಲ್ ಹಣ್ಣು ಕಿತ್ಕೊಂಡ್ಬಂದಿದ್ದಕ್ಕೆ ಈ ರಾಣಿ ಈ ಥರ ಆದೇಶ ಹೊರಡಿಸಿದಳು. ನನಗೆ ಇನ್ನೊಂದು ಚಿಂತೆ ಇಲ್ಲ ಮಾರಾಯ, ಈ ಪೈನಾಪಲ್ ಹಣ್ಣಿಗೆ ಹಿಂಗೆ ಆಡ್ತಾ ಇದ್ದೀರಾ, ನಮ್ಮ ಹಿಂದೆಗಡೆ ಹರೀಶಣ್ಣ ದೊಡ್ಡ ಹಲಸಿನ ಹಣ್ಣು ಹೊತ್ಕೊಂಡ್ ಬರ್ತಾ ಇದ್ದಾನೆ, ಅವನ ಕತೆ ಏನು ಅಂತ ನೆನೆಸ್ಕೊಂಡು ನೆನೆಸ್ಕೊಂಡು ಜೋರು ನಗು ಬರ್ತಾ ಇದೆ ನನಗೆ ಅಂತ ಹೇಳ್ತಾನೆ.
Ay,